ನ್ಯೂಸ್ ಎಟ್ ಫೋರ್ಗೆ ಸ್ವಾಗತ. ನಾನು ನಯನ. ಮೊದಲಿಗೆ ಹೆಡ್ಲೈನ್ಸ್. ಶಿವಮೊಗ್ಗದ ಸಬ್‌ರಿಜಿಸ್ಟರ್ ಆಫೀಸ್ ಕರ್ಮಕಾಂಡ, ಲಂಚ ಕೊಟ್ರೇನೆ ಇಲ್ಲಿ ಕೆಲಸ ನಡೆಯೋದು. ಟೋಕನ್ ವ್ಯವಸ್ಥೆ ವಿರುದ್ಧ ಸಿಡಿದೆದ್ದ ನಾಗರಿಕರು. ನೂರು ಕೋಟಿ ಜನರಿಗೆ ಕೊರೋನಾ ಲಸಿಕೆ. ಶಿವಮೊಗ್ಗದ ಬಿಜೆಪಿ ಕಚೇರಿಯಲ್ಲಿ ಕಾರ್ಯಕರ್ತರ ಸಂಭ್ರಮಾಚರಣೆ. ಸಾಗರದಲ್ಲಿ ಶಾಸಕರ ಸ್ವಚ್ಛತಾ ಕಾರ್ಯ. ತೈಲ ಬೆಲೆ ಏರಿಕೆಯ ನಾಗಾಲೋಟ, ತಪ್ಪಿಲ್ಲ ನಿತ್ಯ ಶ್ರೀ ಸಾಮಾನ್ಯರ ಪರದಾಟ. ಶಿವಮೊಗ್ಗದಲ್ಲಿ ಸರ್ವಕಾಲಿಕ ದಾಖಲೆ ಬರೆದ ಪೆಟ್ರೋಲ್ ರೇಟ್. ಪತ್ರಕರ್ತೆ ಗೌರಿ ಲಂಕೇಶ್ ಕೊಲೆ ಆರೋಪಿ ವಿರುದ್ಧ ಕರ್ನಾಟಕ ಸಂಘಟಿತ ಅಪರಾಧಗಳ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ ಸಲ್ಲಿಸಿದ್ದ ದೋಷಾರೋಪ ಪಟ್ಟಿಯನ್ನ ರದ್ದುಗೊಳಿಸಿರುವ ಕರ್ನಾಟಕ ಹೈಕೋರ್ಟ್ ಆದೇಶವನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಎಎಂ ಖನ್ವಿಲ್ಕರ್ ನೇತೃತ್ವದ ಪೀಠ ಈ ಸಂಬಂಧ ಹೈಕೋರ್ಟ್ ಆದೇಶ ಪ್ರಶ್ನಿಸಿ ಈ ವರ್ಷದ ಏಪ್ರಿಲ್ ಇಪ್ಪತ್ತೆರಡರಂದು ರಾಜ್ಯ ಸರ್ಕಾರ ಹಾಗೂ ಗೌರಿ ಲಂಕೇಶ್ ಅವರ ಸಹೋದರಿ ಕವಿತಾ ಲಂಕೇಶ್ ಸಲ್ಲಿಸಿದ್ದ ಅರ್ಜಿ ವಿಚಾರಣೆಗೆ ಅನುಮತಿ ನೀಡಿದೆ. ಆರೋಪಿ ಮೋಹನ್ ನಾಯಕ್ ವಿರುದ್ಧ ಕೋಕಾ ಅಡಿ ದಾಖಲಿಸಲಾದ ಆರೋಪವನ್ನ ರದ್ದುಗೊಳಿಸಿದ್ದನ್ನ ಪ್ರಶ್ನಿಸಿ ಕವಿತಾ ಲಂಕೇಶ್ ಸಲ್ಲಿಸಿದ್ದ ಮೇಲ್ಮನವಿಯನ್ನ ವಿಚಾರಣೆಯನ್ನ ನ್ಯಾಯಮೂರ್ತಿಗಳಾದ ಎಎಂ ಖನ್ವಿಲ್ಕರ್ ನೇತೃತ್ವದ ತ್ರಿಸದಸ್ಯ ಪೀಠ ಪೂರ್ಣಗೊಳಿಸಿತು. ಆರೋಪಿ ಮೋಹನ್ ನಾಯಕ್ ವಿರುದ್ಧ ಕೋಕಾ ಕಾಯ್ದೆ ಅಡಿ ತನಿಖೆ ನಡೆಸುವುದಕ್ಕಾಗಿ ಅನುಮತಿ ನೀಡುವಂತೆ ಕೋರಿ ಪೊಲೀಸ್ ಇಲಾಖೆ ಸಲ್ಲಿಸಿದ್ದ ಮನವಿಯನ್ನ ಹೈಕೋರ್ಟ್ ಆಗಸ್ಟ್ ಹದಿನಾಲ್ಕು ಎರಡು ಸಾವಿರದ ಹದಿನೆಂಟರಂದು ರದ್ದುಗೊಳಿಸಿ ತೀರ್ಪು ನೀಡಿತ್ತು. ಎರಡ್ ಸಾವಿರದ ಹದಿನೇಳು ಸೆಪ್ಟೆಂಬರ್ ಐದರಂದು ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ನಿವಾಸದ ಎದುರು ಗೌರಿ ಲಂಕೇಶ್ ಅವರನ್ನ ಹತ್ಯೆ ಮಾಡಲಾಗಿತ್ತು. ಎರಡ್ ಸಾವಿರದ ಹದಿನೇಳು ಸೆಪ್ಟೆಂಬರ್ ಐದರಂದು ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ನಿವಾಸದ ಮುಂದೆ ಗೌರಿ ಲಂಕೇಶ್ ಅವರ ಹತ್ಯೆಯಾಗಿತ್ತು. ಅವರನ್ನ ಗುಂಡಿಟ್ಟು ಸಾಯಿಸಲಾಗಿತ್ತು. ಆದ್ರೆ ಆಗಸ್ಟ್ ಹದಿನಾಲ್ಕು ಎರಡ್ ಸಾವಿರದ ಹದಿನೆಂಟರಂದು ಅವರ ಆ ಒಂದು ತೀರ್ಪನ್ನ ರದ್ದುಗೊಳಿಸಿ ಹೈಕೋರ್ಟ್ ತೀರ್ಪನ್ನ ನೀಡಿತ್ತು. ಆದ್ರೆ ಗೌರಿ ಲಂಕೇಶ್ ಅವರ ಸಹೋದರಿ ಕವಿತಾ ಲಂಕೇಶ್ ಸಲ್ಲಿಸಿರುವ ಅರ್ಜಿಯನ್ನ ಈಗ ಸುಪ್ರೀಂ ಕೋರ್ಟ್ ವಿಚಾರಣೆಗೆ ಅನುಮತಿಯನ್ನ ನೀಡಿದೆ. ಆರೋಪಿ ಮೋಹನ್ ನಾಯಕ್ ವಿರುದ್ಧ ಕೋಕಾ ಅಡಿ ದಾಖಲಿಸಲಾದ ಆರೋಪವನ್ನ ಮತ್ತೆ ವಿಚಾರಣೆಗೆ ಸುಪ್ರೀಂ ಕೋರ್ಟ್ ಇವಾಗ ವಿಚಾರಣೆ ಮಾಡೋದಕ್ಕೆ ಅನುಮತಿಯನ್ನ ನೀಡಿದೆ.
ಕರ್ನಾಟಕ ಸಂಘಟಿತ ಅಪರಾಧಗಳ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ ಸಲ್ಲಿಸಿರುವಂತಹ ದೋಷಾರೋಪ ಪಟ್ಟಿಯನ್ನ ಕರ್ನಾಟಕ ಹೈಕೋರ್ಟ್ ಆದೇಶವನ್ನು ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ಈಗ ಮತ್ತೆ ಅರ್ಜಿ ವಿಚಾರಣೆಗೆ ಸುಪ್ರೀಂ ಕೋರ್ಟ್ ಅನುಮತಿಯನ್ನ ನೀಡಿದೆ. ಎಎಂ ಖನ್ವಿಲ್ಕರ್ ನೇತೃತ್ವದ ಪೀಠ ಈಗ ಅನುಮತಿಯನ್ನ ನೀಡಿರೋದು. ಕೋವಿಡ್ ಹತ್ತೊಂಬತ್ತು ಸಾಂಕ್ರಾಮಿಕ ರೋಗದಿಂದ ಪಾರಾಗಲು ಭಾರತದಲ್ಲಿ ವಿಶ್ವದ ಅತಿ ದೊಡ್ಡ ವ್ಯಾಕ್ಸಿನೇಷನ್ ಅಭಿಯಾನದಿಂದಾಗಿ ನೂರು ಕೋಟಿ ಭಾರತೀಯರು ವ್ಯಾಕ್ಸಿನ್ ಪಡೆದಂತಾಗಿದೆ. ಈ ವರ್ಷ ಫೆಬ್ರವರಿ ಎರಡರಂದು ಆರಂಭವಾದ ಈ ಅಭಿಯಾನದಿಂದಾಗಿ ಆಗಸ್ಟ್ ಆರರವರೆಗೆ ಏಳು ತಿಂಗಳ ಅವಧಿಯಲ್ಲಿ ಐವತ್ತು ಕೋಟಿ ಜನರಿಗೆ ವ್ಯಾಕ್ಸಿನೇಷನ್ ನೀಡಲಾಗಿತ್ತು. ಮೊದಲು ಕುಂಟುತ್ತಾ ಸಾಗಿದ್ದ ವ್ಯಾಕ್ಸಿನೇಷನ್ ಅಭಿಯಾನ ಹಂತ ಹಂತವಾಗಿ ವೇಗ ಪಡೆದು ಆಗಸ್ಟ್ನಿಂದ ಅಕ್ಟೋಬರ್ವರೆಗಿನ ಮೂರು ತಿಂಗಳ ಅವಧಿಯಲ್ಲಿಯೇ ಐವತ್ತು ಕೋಟಿ ಜನರಿಗೆ ವ್ಯಾಕ್ಸಿನ್ ಹಾಕುವ ಮೂಲಕ ಈ ವ್ಯಾಕ್ಸಿನ್ ವ್ಯಾಕ್ಸಿನೇಷನ್ ಅಭಿಯಾನ ನೂರು ಕೋಟಿ ಜನರನ್ನ ತಲುಪಿದೆ. ಈ ಹಿನ್ನೆಲೆ ಶಿವಮೊಗ್ಗದ ಬಿಜೆಪಿ ಕಚೇರಿ ಎದುರು ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ನಡೆಸಿದ್ರು.
ಬಿಜೆಪಿ ಸರ್ಕಾರಕ್ಕೆ ನೂರು ಕೋಟಿ ಲಕ್ಷ ನರೇಂದ್ರ ಮೋದಿ ಅವರ ನೇತೃತ್ವದ ಬಿಜೆಪಿ ಸರ್ಕಾರಕ್ಕೆ.
ಈ ಒಂದು ಭಾರತೀಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸುವಂತಹ ಕ್ಷಣದಲ್ಲಿ
ಕುಮಾರಣ್ಣ, ಗಿರೀಶ್ ಅಣ್ಣ ಬಾಯಿಗೆ ಹಾಕಿ.
ಈ ಒಂದು ಸಭೆಯಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತಾಡಿದ ನಮ್ಮೆಲ್ಲರ ನಾಯಕರು ಹಾಗೂ ಪ್ರಾಂತ ವಿಭಾಗ ವಿಭಾಗ ಪ್ರಭಾರಿಗಳಾದ ಶ್ರೀಯುತ ಗಿರೀಶ್ ಪಟೇಲ್ ಜಿ ಅವರಿಗೆ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಭಾರತ್ ಮಾತಾ ಕಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತ್ ಮಾತಾ ಕಿ.
ಇಡೀ ವಿಶ್ವಕ್ಕೆ ಸಂಜೀವಿನಿ ನೀಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ನೂರು ಕೋಟಿ ಲಸಿಕೆ ಒದಗಿಸಿದ ಭಾರತದ ಕೇಂದ್ರ ಮೋದಿಜಿ ಹಾಗೆ ಬಡ.
ಹಾಕಿದೆ. ಮೂರುವರೆ ಲಕ್ಷ ಜನ ಯಾವುದೇ ಈ ರೀತಿಯ.
ಭಾರತದಲ್ಲಿ ಕೊರೋನಾ ಲಸಿಕೆ ನೂರು ಕೋಟಿಯನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ನಿಜವಾಗ್ಲೂ ಇವತ್ತು ಸಂತೋಷದ ದಿನ ಅಂತ ನಾನು ಭಾವಿಸ್ತೇನೆ. ದೇ ಪ್ರಪಂಚದಲ್ಲಿ ಅನೇಕ ಅಭಿವೃದ್ಧಿಶೀಲ ರಾಷ್ಟ್ರಗಳು ಮಾಡದೇ ಇರತಕ್ಕಂಥ ಕೆಲಸ ಇವತ್ತು ಭಾರತ ಮಾಡಿದೆ. ಅದಕ್ಕೋಸ್ಕರ ಈ ನೂರು ಕೋಟಿ ಲಸಿಕೆಯ ಒಂದು ಸಂಭ್ರಮಾಚರಣೆ ಶಿವಮೊಗ್ಗ ನಗರದಲ್ಲಿ ನಡೀತಾ ಇದೆ. ಇದಕ್ಕೋಸ್ಕರ ಶ್ರಮಪಟ್ಟಿರುವಂತಹ ಅನೇಕ ಕಾರ್ಯಕರ್ತರು, ಸ್ವಯಂ ಸೇವಕರು ಮತ್ತು ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಮತ್ತು ವಿಜ್ಞಾನಿಗಳು, ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ಈ ಎಲ್ಲ ಯೋಜನೆಯ ಮತ್ತು ಇದರ ನಾಯಕತ್ವವನ್ನು ವಹಿಸಿಕೊಂಡಿರ ಇರುವಂತಹ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ಶ್ರೀ ನರೇಂದ್ರ ಮೋದಿಯವರವರಿಗೆ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಮತ್ತು ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಶಿವಮೊಗ್ಗ ನಗರ ಬಿಜೆಪಿ ಮಂಡಲದ ಪರವಾಗಿ ಇವತ್ತು ಸಿಹಿ ಹಂಚುವ ಮೂಲಕ ಮತ್ತು ಪಟಾಕಿ ಸಿಡಿಸುವ ಮೂಲಕ ಇವತ್ತು ಸಂಭ್ರಮ ಆಚರಣೆಯನ್ನ ನಾವು ಆಚರಿಸಿದ್ದೀವಿ.
ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರ ದೇಶದಲ್ಲಿ ನೂರು ಕೋಟಿ ಜನರಿಗೆ ಕೋವಿಡ್ ಪ್ರತಿಬಂಧಕ ಲಸಿಕೆಯನ್ನು ನೀಡುವಲ್ಲಿ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಸಾಗರ ಪಟ್ಟಣದಲ್ಲಿ ಶಾಸಕ ಹರತಾಳು ಹಾಲಪ್ಪ ಅವರ ನೇತೃತ್ವದಲ್ಲಿ ಸ್ವಚ್ಛತಾ ಕಾರ್ಯ ನಡೆಸಲಾಯಿತು. ಪಕ್ಷದ ಕಾರ್ಯಕರ್ತರೊಂದಿಗೆ ಮಾನವ ಸರಪಣಿ ನಿರ್ಮಿಸುವುದರ ಮೂಲಕ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿ ಪ್ರಧಾನಮಂತ್ರಿಯವರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ನಂತರ ಸ್ವಚ್ಛತಾ ಕಾರ್ಯ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರು, ಸಾಗರ ನಗರ ಹಾಗೂ ಗ್ರಾಮಾಂತರ ಮಂಡಳದ ಅಧ್ಯಕ್ಷರು, ಪದಾಧಿಕಾರಿಗಳು, ಪಕ್ಷದ ವಿವಿಧ ಹಂತದ ನಾಯಕರು ಉಪಸ್ಥಿತರಿದ್ದರು.
ನೂರು ಕೋಟಿ ಜನಕ್ಕೆ ಉಚಿತ ಲಸಿಕೆ ನೀಡಿದ ಬಿಜೆಪಿ ಸರ್ಕಾರಕ್ಕೆ ಮೋದಿ ಮೋದಿ ಜಿಂದಾಬಾದ್ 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 ಮೋದಿ. ನೂರು ಕೋಟಿ ಜನಕ್ಕೆ ಲಸಿಕೆ ನೀಡಿದ ಮೋದಿ ಸರ್ಕಾರಕ್ಕೆ, ನೂರು ಕೋಟಿ ಜನಕ್ಕೆ ಲಸಿಕೆ ನೀಡಿದ ಮೋದಿ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ಬಿಜೆಪಿ ಜಿಂದಾಬಾದ್ ಜಿಂದಾಬಾದ್ ಬಿಜೆಪಿ ಜಿಂದಾಬಾದ್ ಜಿಂದಾಬಾದ್. ನೂರು ಕೋಟಿ ಜನಕ್ಕೆ ಉಚಿತ ಲಸಿಕೆ ನೀಡಿದ ಬಿಜೆಪಿ ಸರ್ಕಾರಕ್ಕೆ ಮೋದಿ ಮೋದಿ ಜಿಂದಾಬಾದ್ ಜಿಂದಾಬಾದ್ ಮೋದಿ. ನೂರು ಕೋಟಿ ಜನಕ್ಕೆ ಲಸಿಕೆ ನೀಡಿದ ಮೋದಿ ಸರ್ಕಾರಕ್ಕೆ, ನೂರು ಕೋಟಿ ಜನಕ್ಕೆ ಲಸಿಕೆ ನೀಡಿದ ಮೋದಿ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ಬಿಜೆಪಿ ಜಿಂದಾಬಾದ್ ಜಿಂದಾಬಾದ್ ಬಿಜೆಪಿ ಜಿಂದಾಬಾದ್ ಜಿಂದಾಬಾದ್. ನೂರು ಕೋಟಿ.
ಸರ್ಕಾರಕ್ಕೆ ಹೆಚ್ಚು ಆದಾಯ ತಂದುಕೊಡುವ ಇಲಾಖೆ ಯಾವುದಪ್ಪ ಅಂತ ಕೇಳಿದ್ರೆ ಎಲ್ಲರೂ ಹೇಳೋದು ಕಂದಾಯ ಇಲಾಖೆ ಅಂತ. ಆದ್ರೆ ಅತಿ ಹೆಚ್ಚು ಭ್ರಷ್ಟಾಚಾರ ನಡೆಯುವುದು ಸಹ ಅದೇ ಇಲಾಖೆಯಲ್ಲಿಯೇ. ನೀವು ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಹಣ ತೋರಿಸ್ರಿ ತೋರಿಸಿದ್ರೇನೆ ಇಲ್ಲಿ ಕೆಲಸ ನಡೆಯೋದು. ಅದರಲ್ಲೂ ಶಿವಮೊಗ್ಗ ನಗರದ ವಿನೋಬ ನಗರದ ಸಬ್ ರಿಜಿಸ್ಟರ್ ಆಫೀಸ್ ಕರ್ಮಕಾಂಡ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತಾರೆ, ಆದ್ರೆ ಸರ್ಕಾರಿ ಕಚೇರಿಯಲ್ಲಿ ನಡೀತಾ ಇರೋದೇ ಬೇರೆ. ಲಂಚ ಕೊಟ್ರೇನೆ ಕೆಲಸ ಆಗೋದು, ಇಲ್ಲ ಅಂದ್ರೆ ಇವತ್ತು ಬಾ, ನಾಳೆ ಬಾ, ನಾಡಿದ್ದು ಬಾ ಅಂತ ಸತ್ತಾಯಿಸುತ್ತಲೇ ಇರ್ತಾರೆ. ನಾವು ಹೇಳ್ತಾ ಇರೋದು ಶಿವಮೊಗ್ಗದ ವಿನೋಬನಗರದಲ್ಲಿರುವ ಸಬ್ ರಿಜಿಸ್ಟರ್ ಕಚೇರಿಯ ಬಗ್ಗೆ. ಸರ್ಕಾರಕ್ಕೆ ಆದಾಯ ತಂದುಕೊಡುವ ಇಲಾಖೆಯಾದರೂ ಮೂಲ ಸೌಕರ್ಯಗಳು ಮೊದಲೇ ಇಲ್ಲ. ಕಿಷ್ಕಿಂದೆ ಅಂತಿರುವ ಕಚೇರಿಯಲ್ಲಿ ಸಾಮಾನ್ಯ ಜನರು ಕೆಲಸ ಮಾಡಿಸಿಕೊಳ್ಬೇಕು ಅಂದ್ರೆ ಹರ ಸಾಹಸವನ್ನೇ ಪಡಬೇಕು. ಹಲವಾರು ವರ್ಷಗಳಿಂದ ಇದೇ ಹಣೆ ಬರಹ. ಸೈಟ್ ರಿಜಿಸ್ಟ್ರೇಷನ್, ಮದುವೆಯ ರಿಜಿಸ್ಟ್ರೇಷನ್, ದಾನಪತ್ರ ಕೆಲಸ ಯಾವುದೇ ಇರಲಿ, ನೋಂದಣಿಗೆ ಯಾರೇ ಬಂದರೂ ಟೋಕನ್ ತೆಗೆದುಕೊಳ್ಳೋದು ಕಡ್ಡಾಯ. ಆದರೆ ಟೋಕನ್ ತೆಗೆದುಕೊಳ್ಳೋದಕ್ಕೂ ಲಂಚ ಕೊಡಬೇಕು.
ಶಿವಮೊಗ್ಗದ ಸಬ್ ರಿಜಿಸ್ಟರ್ ಕಚೇರಿ ಏನಿದೆ, ಇಲ್ಲಿ ನಿರಂತರವಾಗಿ ಭ್ರಷ್ಟಾಚಾರ ನಡೀತಾ ಇದ್ದು, ಮತ್ತು ಎಲ್ಲ ಕೂಡ ಯಾರು ಬಡವರಿಂದ ಹಿಡಿದು ಶ್ರೀಮಂತರಿಂದ ಹಿಡಿದು ಸಾಮಾನ್ಯ ವರ್ಗದ ಪ್ರತಿಯೊಂದು ಜನರು ಕೂಡ ಇಲ್ಲಿ ಶೋಷಣೆಯನ್ನು ಎದುರಿಸ್ತಿದ್ದಾರೆ. ಪ್ರತಿದಿನ ಯಾರೇ ಅಲ್ಲಿ ನೋಂದಣಿಗೆ ಹೋದರೂ ಕೂಡ ಅಲ್ಲಿ ಟೋಕನ್ ಸಿಸ್ಟಮ್ ಏನು ಮಾಡಿದ್ದಾರೆ, ಆ ಟೋಕನನ್ನು ತಗೊಳ್ಬೇಕಂದ್ರೆ ಎರಡು ಲಕ್ಷ ಮೂರು ಲಕ್ಷದ ಮೇಲಿನ ಫೈಲ್ಗಳಾದರೆ ಐದರಿಂದ ಹತ್ತು ಸಾವಿರ ಅಥವಾ ಅದಕ್ಕಿಂತ ಮೇಲ್ಪಟ್ಟಿದ್ದಾದರೆ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಒಂದು ಲಕ್ಷದವರೆಗೆ ಲಂಚವನ್ನು ಪಡೀತಿದ್ದಾರೆ. ಇದು ನಿಲ್ಲಬೇಕು. ಮತ್ತು ಅವರ ವಿರುದ್ಧ ಸಬ್ ರಿಜಿಸ್ಟರ್ಗಳ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸಬೇಕು. ಮತ್ತು ಸುಲಭವಾಗಿ ಅಲ್ಲಿ ರಿಜಿಸ್ಟ್ರೇಷನ್ ಆಗಬೇಕು. ಈ ಟೋಕನ್ ಸಿಸ್ಟಮ್ ಏನಿದೆ ಇದು ಭ್ರಷ್ಟಾಚಾರಕ್ಕೆ ಹಿಡಿದಿರ್ತಕ್ಕಂಥ ಕನ್ನಡ ಇದು. ಇಲ್ಲಿ ಅವರು ಕೆಲವು ಒಂದು ಉದಾಹರಣೆ ಅಂದರೆ, ಒಬ್ಬರು ನಿವೃತ್ತ I G P, police I G P ಬಂದಾಗ ಅವರ ರಿಜಿಸ್ಟ್ರೇಷನ್ನೇ ಕೂಡ ಇಪ್ಪ ಮಗಳ ಮದುವೆಗಾಗಿ ತಮ್ಮ ನಿವೇಶನ ಮಾರಕ್ಕೆ ಬಂದರೆ ಸುಮಾರು ಒಂದು ತಿಂಗಳು ಕಾಯಬೇಕಾಯ್ತು. ಮತ್ತು ಅಲ್ಲೂ ಕೂಡ ಹಣಕ್ಕೆ ಡಿಮ್ಯಾಂಡ್ ಇಟ್ಟರು. ಇಂಥ ಸಮಯದಲ್ಲಿ ಒಬ್ಬರು ಪಿ ಎಸ್ ಐ ಅವರನ್ನು ಕೂರಿಸಿ ರಿಜಿಸ್ಟ್ರೇಷನ್ ಅನ್ನು ಮಾಡಿಸಿದ್ದಾಯ್ತು. ಈ ಥರದ ವಾತಾವರಣ ಇದೆ, ಇದು ತೊಲಗಬೇಕು. ಮತ್ತು ಅಲ್ಲಿ ಯಾರು ಭ್ರಷ್ಟಾಚಾರವನ್ನು ಮಾಡ್ತಾರೆ ಮತ್ತು ಯಾರು ಅವರಿಗೆ ಸಪೋರ್ಟ್ ಮಾಡ್ತಾರೆ ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ಒತ್ತಾಯಿಸ್ತೇವೆ.
ಬಡವ, ಶ್ರೀಮಂತ, ಪೊಲೀಸ್ ಅಧಿಕಾರಿಯೇ ಬಂದರೂ ತಿಂಗಳುಗಳ ಕಾಲ ಸತಾಯಿಸಿದ ಉದಾಹರಣೆಗಳು ಇಲ್ಲಿವೆ. ಯಾರು ಬಂದರೂ ಹಣ ಕೊಟ್ರೇನೆ ಇಲ್ಲಿ ಕೆಲಸವಾಗೋದು, ಇಲ್ಲಾಂದ್ರೆ ತಿಂಗಳುಗಟ್ಟಲೆ ಕಾಯಬೇಕು. ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ನಡೆದ್ರೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಲಿ ಸಂಬಂಧಪಟ್ಟವರು ಇದುವರೆಗೂ ತಲೆ ಕೆಡಿಸಿಕೊಂಡಿಲ್ಲ. ಜನರು ಮಾತ್ರ ಹಿಡೀ ಶಾಪ ಹಾಕಿಕೊಂಡೆ ತಮ್ಮ ಕೆಲಸ ಬೇಗ ಆದರೆ ಸಾಕಪ್ಪ ಅಂತ ನಿತ್ಯ ಶಿವಮೊಗ್ಗದ ವಿನೋಬನಗರದ ಸಬ್ ರಿಜಿಸ್ಟರ್ ಕಚೇರಿಗೆ ಅಲೆಯುತ್ತಲೇ ಇದ್ದಾರೆ. ಸಂಬಂಧಪಟ್ಟವರು ಅದು ಯಾವಾಗ ಎಚ್ಚೆತ್ತುಕೊಳ್ತಾರೋ ಗೊತ್ತಿಲ್ಲ.
ರಿಜಿಸ್ಟ್ರೇಷನ್ಗೆ ಹೋಗಬೇಕು ಸೊಸೈಟಿಯವ್ರ ಹೆಸರಿಗೆ ಮಾಡಿಕೊಡ್ಲಿಕ್ಕೆ ಸಬ್ ರಿಜಿಸ್ಟರ್ ಆಫೀಸಿಗೆ. ಎಂದೂ ಇಲ್ಲದೆ ಇರೋ ಟೋಕನ್ ಸಿಸ್ಟಮ್ ಈಗ ಸರ್ವರ್ ಡೌನ್, ದುಡ್ಡಿಲ್ಲದೆ ಯಾವ ಕೆಲಸನೂ ಆಗ್ತಾ ಇಲ್ಲ. ಇದನ್ನ ಕೇಳ್ತಾ ಇದ್ದಾರೆ ಸಾರ್ವಜನಿಕರು, ಈಶ್ವರಪ್ಪನವರೇ ನಿಮ್ ಗಮನಕ್ಕೆ ಬಂದಿಲ್ವಾ ಇದು ಟೋಕನ್ ಸಿಸ್ಟಮ್ ಅಂದ್ರೆ ಗೊತ್ತಾ, ತಂದಿದ್ದೀರಲ್ಲ ನೀವು?
ಅಲ್ಲಿ ನಡೀತಾ ಇರೋ ಲಂಚದ ಹಾವಳಿ ನಿಮ್ಮ ಗಮನಕ್ಕೆ ಬಂದಿದೆಯಾ? ಆಸ್ತಿ ಕೋಟಿಗಟ್ಟಲೆ ಆಸ್ತಿ ತಗೊಂಡವನು, ಆಸ್ತಿ ಕೊಟ್ಟವನು ಏನಾರೋ ಲಂಚ ಕೊಡೋದಿರ್ಲಿ, ಸಾಲ ತಗೋಬೇಕು, ಮಕ್ಕಳು ವಿದ್ಯಾಭ್ಯಾಸಕ್ಕೆ ಸಾಲ ಕೊಡಬೇಕು, ಸ ತಗೋಬೇಕು ಅಂತೇಳಿ ಸೊಸೈಟಿಗಳಿಗೆ ಪೇಪರ್ನ ನಾವು ರಿಜಿಸ್ಟರ್ ಮಾಡ್ಕೊಡಕ್ಕೆ ಹೋದರೆ ಕೂಡ ಲಂಚ ಕೊಡುವಂಥ ಪರಿಸ್ಥಿತಿ ಬಂದಿದೆ. ಅದರಲ್ಲೂ ಕೂಡ ಲಂಚ ಕೊಡ ತಗೊಳಕ್ಕೂ queue queue system, token system ಮಾಡಿದ್ದಾರೆ. ಇದು ಇವ್ರ ಗಮನಕ್ಕೆ ಬಂದಿಲ್ವಾ?
ಸಬ್‌ರಿಜಿಸ್ಟರ್ ಕಚೇರಿಯಲ್ಲಿ ಭಾರೀ ಭ್ರಷ್ಟಾಚಾರ ನಡೀತಾ ಇರೋ ಆರೋಪ ಕೇಳಿ ಬಂದಿದೆ. ಅಲ್ಲದೆ ಟೋಕನ್ ಸಿಸ್ಟಮ್ ಬಗ್ಗೆ ಜನರು ಆಕ್ಷೇಪ ಎತ್ತಿದ್ದಾರೆ. ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಹೇಳುವ ಅಧಿಕಾರಿಗಳಿಗೆ ಅದು ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಜನರು ಮಾತ್ರ ನಿತ್ಯ ನರಕಯಾತನೆ ಅನುಭವಿಸ್ತಲೇ ಇದ್ದಾರೆ. Bureau report, Kannada medium twenty four into seven.
ಶಾಲಾ ಶಿಕ್ಷಕರು ಕೈಗೆ ಕಪ್ಪು ಬಟ್ಟೆ ಕಟ್ಕೊಂಡು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇವರ ಪ್ರತಿಭಟನೆಗೆ ಕಾರಣ ಏನು ಅಂತ ಹೇಳ್ತೀವಿ ಒಂದು ಪುಟ್ಟ ವಿರಾಮದ ನಂತರ. ಶಿವಮೊಗ್ಗ ನಗರದಲ್ಲಿ ಅರ್ಬನ್ ಇಂಡಿಯಾ ದೀಪಾವಳಿ ಧಮಾಕ. ಅಕ್ಟೋಬರ್ ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳ. ಇಪ್ಪತ್ತಕ್ಕೂ ಅಧಿಕ ಮಳಿಗೆಗಳಲ್ಲಿ ನಿಮಗಿಷ್ಟವಾಗುವ ಬಗೆ ಬಗೆ ವಸ್ತುಗಳು ಲಭ್ಯ. ಕಾಂಚಿ ಸಿಲ್ಕ್ ಮತ್ತು ಬನಾರಸ್ ಸಿಲ್ಕ್ ಸೀರೆಗಳು, ಸಿಲ್ಕ್ ಕುರ್ತಿಗಳು, ಬೆಡ್ ಲೈನಿಂಗ್ಗಳು, ಬೆಳ್ಳಿ ಆಭರಣಗಳು, ಇಂಡೋರ್ ಪ್ಲಾಂಟ್ಸ್ ಹಾಗೂ ಅಲಂಕಾರಿಕ ವಸ್ತುಗಳು ಲಭ್ಯ. ಸ್ಥಳ ಹೋಟೆಲ್ ರಾಯಲ್ ಆರ್ಕಿಡ್. ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ. ಹಾಡು ಹಳೆಯದಾದರೇನು ಭಾವನವನವೀನ, ರಾತ್ರಿ ಎಂಟು ಮೂವತ್ತಕ್ಕೆ.
ಸತತ ಮೂವತ್ತೈದು ವರ್ಷ ಸಾರ್ಥಕ ಸೇವೆಯಲ್ಲಿರುವ ಮಲೆನಾಡ ರೈತರ ಜೀವನಾಡಿ ಹಾಗೂ ಎಪಕ್ಸೋ ಕೋಟೆಡ್ ಟ್ರ್ಯಾಕ್ಟರ್, ಟ್ರೈಲರ್ ಮತ್ತು ವ್ಯವಸಾಯ ಉಪಕರಣಗಳ ತಯಾರಿಕಾ ಏಕೈಕ ಸಂಸ್ಥೆ ಓಂ ಗಣೇಶ್ ಟ್ರ್ಯಾಕ್ಟರ್ಸ್, ಶಂಕರಮಠ ರಸ್ತೆ, ಶಿವಮೊಗ್ಗ.
ಈ ದೇಶಕ್ಕೆ ನಾನು ಇಬ್ಬರು ಬೇಕೇ ಬೇಕು ಅಂತ ಹೇಳ್ತೀನಿ. ಒಂದು ದೇಶವನ್ನು ಕಾಯಂತ ಯೋಧರು ಬೇಕು, ಇಡೀ ಜನಕ್ಕೆ ಅನ್ನದ ಚೀಲವನ್ನು ತುಂಬಿಸುವಂತಹ ರೈತರು ಬೇಕು. ಈಗ ಹಬ್ಬಗಳ ದಿನಗಳು ಪ್ರಾರಂಭವಾಗಿದ್ದಾವೆ. ರೈತರು ಖರೀದಿಯನ್ನ ಮಾಡುವಂತ ಈ ಸಂದರ್ಭದಲ್ಲಿ ನಾನು ಒಬ್ಬ ರೈತ ಮಗನಾಗಿ, ಒಬ್ಬ ವ್ಯಾಪಾರಸ್ಥನಾಗಿ ನಾನ್ ಕೇ ಹೇಳ್ಕೊಳ್ಳೋದು ಇಷ್ಟೇ, ನೀವು ಯಾವುದೇ ಕೃಷಿ ಯಂತ್ರೋಪಕರಣಗಳು ಅಥವಾ ಟ್ರ್ಯಾಕ್ಟರ್ ತಗೊಳ್ಬೇಕಾದ್ರೆ ಈಗಿನ ಡೀಸೆಲ್ ಬೆಲೆಗೆ, ಈಗಿನ ಮೇಂಟೆನೆನ್ಸಿಗೆ ಯಾವ್ದು ನಮ್ಗೆ ಅನುಕೂಲ ಆಗುತ್ತೆ, ಯಾವ್ದು ರೀಸೇಲ್ ವ್ಯಾಲ್ಯೂ ಸಿಗುತ್ತೆ, ಯಾವ್ದು ಮೇಂಟೆನೆನ್ಸ್ ಪಾರ್ಟ್ಸ್ ಆಫ್ಟರ್ ಸೇಲ್ಸ್ ಇವತ್ತು ಏನು ಉಳಿಯುತ್ತೆ ಅಂತ ನೋಡ್ಬೇಡ್ರಿ. ಸೇಲ್ ಆದ್ಮೇಲೆ ನಮ್ಗೆ ಎಷ್ಟು ಉಳಿಸ್ಬೋದು ಅನ್ನೋದನ್ನ ನೋಡಿ, ಅದ್ರ ಕಡೆ ಗಮನ ಕೊಡಿ. ಮೈಲೇಜ್ ಇರೋಂತಹ ಟ್ರ್ಯಾಕ್ಟರ್ ಅಥವಾ ಯಂತ್ರೋಪಕರಣಗಳನ್ನ ತಗೊಳ್ಳಿ. ಕೆಲವು ದಿನಗಳ ಹಿಂದೆ ಪೆಟ್ಲರ್ ಹೇಳಿದ್ರು, ನಿನ್ನೆ ಮೊನ್ನೆ ರೋಟಾವೇಟರ್ ಹೇಳ್ತಾ ಇದ್ವಿ ಇಂಪ್ಲಿಮೆಂಟ್ ವಿಚಾರದಲ್ಲಿ. ಇವತ್ತು ಮಲ್ಚರ್ ಬಂದಿದೆ, ನಾಳೆ ಮಲ್ಟಿಮೀಟರ್ ಅಂತ ಬರುತ್ತೆ. ಇವೆಲ್ಲ ಎಕ್ವಿಪ್ಮೆಂಟ್ಗಳು ಹಾಕ್ಬೇಕಾದ್ರೆ ನೀವು ಟ್ರ್ಯಾಕ್ಟರ್ಗಳನ್ನು ಪದೇ ಪದೇ ಚೇಂಜ್ ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ನನ್ನ ಒಂದು ಸಲಹೆ, ಯಾವುದೇ ಕಂಪನಿ ಟ್ರ್ಯಾಕ್ಟರ್ ತಗೊಳ್ಳಿ, ಪ್ಲಾನೆಟರಿ ಡ್ರೈವ್ ಪಿ ಡಿ ಇರಂತ ಟ್ರ್ಯಾಕ್ಟರ್ ತಗೊಳ್ಳಿ. ಆವಾಗ ನಿಮ್ಗೆ ಯಾವುದೇ ಆವಿಷ್ಕಾರಗಳು, ಟೆಕ್ನಾಲಜಿಗಳು, ಯಂತ್ರೋಪಕರಣಗಳು ಬಂದರೂ ಕೂಡ ಪಿ ಡಿ ಟ್ರ್ಯಾಕ್ಟರ್ ನಿಮಗೆ ಕೆಲಸ ಮಾಡುತ್ತೆ. ಆದಷ್ಟು ರೈತ ಬಾಂಧವರಲ್ಲಿ ಕಳಕಳಿಯ ವಿನಂತಿ, ಯಾವುದೇ ಆಮಿಷಗಳಿಗೆ ಒಳಗಾಗದೆ, ಯಾವುದೇ ಆಫರ್ಗಳಿಗೆ ಒಳಗಾಗದೆ ರಾಷ್ಟ್ರೀಕೃತ ಬ್ಯಾಂಕ್ಗಳ ಅಥವಾ ನ್ಯಾಷನಲೈಸ್ ಬ್ಯಾಂಕ್ ಟೈಅಪ್ ಇರುವಂತಹ ಕೃಷಿ ಸನ್ಮಾನ್ ಅದರ ಒಂದು ಯೋಜನೆಯಲ್ಲಿ ಸಾಲವನ್ನು ಮಾಡಿ.
ಹೆಸರೊಂದೇ ಸಾಕು ಗುಣಮಟ್ಟಕ್ಕೆ. ನಮ್ಮಲ್ಲಿ ಖರೀದಿಸಿದರೆ ಸರ್ಕಾರಿ ಸಬ್ಸಿಡಿ ಲಭ್ಯವಿದೆ. ಹೆಚ್ಚಿನ ವಿವರಕ್ಕೆ ಸಂಪರ್ಕಿಸಿ zero eight one eight two two seven four seven four one, seven zero double two four one three zero double nine, nine double four eight three nine seven five double seven.
ವಿರಾಮದ ನಂತರ ನ್ಯೂಸ್ ಎಟ್ ಫೋರ್ಗೆ ಮತ್ತೊಮ್ಮೆ ಸ್ವಾಗತ. ವೇತನ ತಾರತಮ್ಯ, ಬಡ್ತಿ ಇಲ್ಲದಿರುವುದು ಸೇರಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ತರಗತಿಗಳನ್ನು ಬಹಿಷ್ಕರಿಸದೆ ಶಾಲೆ ಶಿಕ್ಷಕರು ಕಪ್ಪು ಬಟ್ಟಿ ಕಟ್ಟಿಕೊಂಡು ಪ್ರತಿಭಟನೆ ನಡೆಸಿದ್ದಾರೆ. ಸುಮಾರು ಮೂವತ್ತು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇರುವ ಶಿಕ್ಷಕರಿಗಿಂತ ಇತ್ತೀಚೆಗೆ ಬಂದ ಶಿಕ್ಷಕರು ಹೆಚ್ಚಿನ ಸಂಬಳ ಪಡಿತಾ ಇದ್ದಾರೆ. ಈ ತಾರತಮ್ಯವನ್ನ ಮೊದಲು ಸರಿ ಸರಿಪಡಿಸಬೇಕು ಎಂದು ಶಿಕ್ಷಕರು ಆಗ್ರಹಿಸಿದ್ದಾರೆ. ಅಲ್ಲದೆ ವರ್ಗಾವಣೆಯಲ್ಲಿ ಕೂಡ ನಮಗೆ ಒಂದು ಬಾರಿಯಾದ್ರೂ ಜಿಲ್ಲೆಯಿಂದ ಜಿಲ್ಲೆಗೆ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿದ್ದಾರೆ. ಹಾಗೆ ಶೈಕ್ಷಣಿಕ ವಿದ್ಯಾರ್ಹತೆಯನ್ನು ಪರಿಗಣಿಸದೆ ಸಾಮೂಹಿಕವಾಗಿ ಹಿಂಬಡ್ತಿ ನೀಡಲಾಗಿದೆ. ಇದು ನಿಮ್ಮ ಶಿಕ್ಷಕರ ವರ್ಗಕ್ಕೆ ಮಾಡಿರುವ ಬಹುದೊಡ್ಡ ಅನ್ಯಾಯವಾಗಿದೆ ಎಂದು ಶಿಕ್ಷಕರು ಬೇಸರ ವ್ಯಕ್ತಪಡಿಸಿದ್ದಾರೆ.
ನಾಗರತ್ನ ಮೇಡಮ್, ನೀವು ಎಜುಕೇಟೆಡ್ ಜಿ ಪಿ ಟಿ ಎಲ್ಲ ಮಾತಾಡ್ಬೇಕು.
ನಾವು ಪರಮೇಶ್ವರಪ್ಪ
ಅವರು P H D P S ಡಿನೇ.
ಅಯ್ಯ, ಒಬ್ಬ ಒಬ್ಬೊಬ್ರು ಕೂಡ್ಸಿ ಬರೀ ಹೇಳ್ತಾರೆ ಅದನ್ನ ಒಂದು ವಾಕ್ಯನ.
ಸಾಧಕ್ ನಿಂತ್ಕೋ, ಸಾಧಕ್ ನಿಂತ್ಕೋ. ಹಾ ಹಾ ಏನ್ ಮಾಡ್ತಾ ಇದೀವಿ ಇಲ್ಲಿ? ಕೂಡ್ತಿಲ್ಲ, ಬಿಡಿಸಿ ಬಿಡಿಸಿ ಬರ್ತೀವಿ. ಎರಡು ಪದಗಳು ಕೂಡಿ ಆದಾಗ ಸಂಧಿ ಕಾರ್ಯ ನಡೆದಿದೆ ಅಂತೀವಿ. ಅದು ನಮ್ಗೆ ಏನಾಗುತ್ತೆ?
ನಾವು ಸಾಮೂಹಿಕವಾಗಿ ತರಗತಿಯನ್ನು ಬಹಿಷ್ಕರಿಸದೆ ನಾವು ಕಪ್ಪು ಪಟ್ಟಿಯನ್ನು ಕಟ್ಟಿಕೊಂಡು ತರಗತಿಯನ್ನು ಮಾಡುತ್ತಾ ನಮ್ಮ ಶಿಕ್ಷಕರಲ್ಲಿ ಅನೇಕ ಸಮಸ್ಯೆಗಳನ್ನು ಇದ್ದಾವೆ. ನಮ್ಮ ತಾರತಮ್ಯಗಳಿಗೋಸ್ಕರ ನಾವು ಸರ್ಕಾರವಾಗಿ ಕೇಳ್ಕೊಳ್ತೇವೆ ಅಷ್ಟೇ, ವಿರುದ್ಧವಾಗಿ ಹೋರಾಟ ಮಾಡ್ತಾ ಇಲ್ಲ. ಹೋರಾಟ ಅಂತ ಅಂತಂದರೆ ನಾವು ಕಪ್ಪು ಪಟ್ಟಿ ಕಟ್ಟಿ ನಾವು ನಮಗೆ ಸಹಕಾರ ಕೊಡಿ. ಒಂದು ತಾರತಮ್ಯ ಅಂತಂದರೆ ವೇತನ ತಾರತಮ್ಯ ಒಂದೇದಿದೆ. ಸೊ ಹೆಡ್ ಮಾಸ್ಟರ್ ಆದರು ಈಗ ಅಸಿಸ್ಟೆಂಟ್ ಮಾಸ್ಟರ್ಗಿಂತ ಕಡಿಮೆ ಸಂಬಳ ತಗೊತಾರೆ, ಒಂದನೇ ಪಾಯಿಂಟ್. ಅಂದರೆ ಹದಿನೈದು ವರ್ಷ ಬಡ್ತಿಲ್ಲ, ಇಪ್ಪತ್ತು ವರ್ಷ ಬಡ್ತಿಲ್ಲ, ಇಪ್ಪತ್ತೈದು ವರ್ಷ ಬಡ್ತಿಲ್ಲ. ಸೊ ಇದರಾಗಿ ಪಿ ಎಸ್ ಟಿ ಮತ್ತು ಜಿ ಜಿ ಪಿ ಟಿ ಅಂತ ಮಾಡಿದ್ದಾರೆ. ಗ್ರ್ಯಾಜುಯೇಟ್ ಮಾಡಿದಂಥ ಶಿಕ್ಷಕರಿಗೆ ಸಂಬಳವು ಜಿ ಪಿ ಎಸ್ ಟಿಗಿಂತ ಜಿ ಎಸ್ ಟಿ ಭಾಳ ಇದೆ, ಅವ್ರಿಗೆ ಹೆಚ್ಚಿಗೆ ಹೆಚ್ಚಿಗೆ ಇರುತ್ತೆ. ಆ ವೇತನ ತಾರತಮ್ಯ ಹೆಚ್ಚಿಗೆ ಮಾಡ್ಕೊಳ್ಳಿ. ಯಾಕಂದರೆ ನಾವು ಸಹ ಇಲ್ಲಿವರೆಗೂ ನಾನು ಪ್ರಮೋಷನ್ ಆಗಿಲ್ಲ. ಈ ಶಾಲೆಯ ದುರ್ಗಿಗುಡಿ ಅಸಿಸ್ಟೆಂಟಾಗಿ ಹೆಡ್ ಮಾಸ್ಟರ್ ಆಗಿ ಮಾಡಿ ಮೂವತ್ತು ವರ್ಷ ಮಾಡ್ತಾಯಿದ್ದೀನಿ ಸರ್. ಆದರೆ ನನ್ನ ಉದ್ದೇಶ ನನಗೆ ನನಗೇನು ಮೂವತ್ತು ವರ್ಷದ ಅನುಭವದಲ್ಲಿ ಜಿ ಪಿ ಟಿ ಬಂದೇ ಬಂದವರಿಗೆ ನನಗಿಂತ ಹೆಚ್ಚಿಗೆ ಸಂಬಳ ಈಕ್ವಲ್ ನಾನು ಎಣಿಸ್ತಾರೆ ಅಂದರೆ ನಮಗೆ ತಾರತಮ್ಯ ಆಗ್ತದೆ ಸರ್. ಇದು ನಮಗೆ ಒಂದು ಸವಲತ್ತು ಕೊಡಬೇಕು ಅಂತಂದು ಸರ್ಕಾರದಲ್ಲಿ ಕೇಳ್ತಿದ್ದೇವೆ. ಮತ್ತು ನಮ್ಮದು ವರ್ಗಾವಣೆ ವಿಚಾರದಲ್ಲಿ ಬಹಳ ವೃಂದವಾಗಿದ್ದಾರೆ. ಒಂದು ಒಂದು ಜಿಲ್ಲೆಯಿಂದ ಈ ಜಿಲ್ಲೆಗೆ ಒಂದು ಸ ಒಂದು ಬಾರಿ ಆದರೂ ವರ್ಗಾವಣೆ ಕೊಡಲಿ ಅಂತಂದು ನಮ್ಮ ಅದು ಆತ್ಮೀಯ ಇದು ಪ್ರೊಟೆಸ್ಟೆಂಟ್ ಅಂತ ನಾನು ಹೇಳ್ತಾ ಇದ್ದೇನೆ ಸರ್.
ಮುಖ್ಯವಾಗಿ ನಾವೀಗ ಪದವೀಧರರ ಸಮಸ್ಯೆಯನ್ನ ತಗೋತಾ ಇದ್ದಾರೆ. ಇಲ್ಲಿ ಪದವೀಧರ ಸಮಸ್ಯೆ ಏನಾಗಿದೆ ಅಂದ್ರೆ, ಇಲ್ಲಿ ನಮ್ಮ ಶಿಕ್ಷಕ ವೃತ್ತಿಯಲ್ಲಿ ನಾವು ಸೇರ್ಬೇಕಾದ್ರೆ ಪಿ ಯು ಸಿ ಅಥವಾ ಟಿ ಸಿ ಎಚ್ ಮೇಲೆ ನಾವು ಅಪಾಯಿಂಟ್ಮೆಂಟ್ ಆಗಿದ್ರು ಹೆಚ್ಚಿನ ವಿದ್ಯಾರ್ಹತೆ ಹೊಂದಿರುವಂಥ ಶಿಕ್ಷಕರು ಸುಮಾರು ಜನ ಇದ್ದಾರೆ. ಸುಮಾರು ಎಂಬತ್ತು ಸಾವಿರ ಜನ ಶಿಕ್ಷಕರು ಇಲ್ಲಿ ಹೆಚ್ಚಿನ ವಿದ್ಯಾರ್ಹತೆಯನ್ನು ಪಡೆದಿದ್ದಾರೆ. ಬಿ ಎಡ್ ಮಾಡಿದ್ದಾರೆ, B S C B Ed, M S C B Ed, ಈ ಥರ ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಟೀಚರ್ಸು ಹೆಚ್ಚಿನ ವಿದ್ಯಾರ್ಥಿ ತಗೊಂಡ್ರು ಅದು ಯಾವುದನ್ನು ಪರಿಗಣನೆಗೆ ತಗೊಳ್ದಲೆ ಅವ್ರನ್ನೆಲ್ಲರನ್ನೂ ಸಾಮೂಹಿಕವಾಗಿ ಡಿಮೋಷನ್ ಮಾಡಿದ್ದಾರೆ. ಈಗ ಇದೊಂದು ದೊಡ್ಡ ದುರಂತ, ನಮ್ಮ ಶಿಕ್ಷಕ ಸಮುದಾಯಕ್ಕೆ ಒಂದು ದುರಂತ ಅಂತಾನೆ ಹೇಳ್ಬೋದು. ಸಾಮೂಹಿಕವಾಗಿ ಯಾವುದೇ ಇಲಾಖೆಯಲ್ಲಿ ಇಲ್ದಿರೋಂತಹ ಒಂದು ಡಿಮೋಷನ್ನು ನಮ್ಮಲ್ಲಾಗಿದೆ.
ಈ ಡಿಮೋಷನ್ ಅನ್ನ ನಾವೀಗ ಒಕ್ಕೊರ್ಲಿಂದ ಸಾಕಷ್ಟು ಬಾರಿ ಪ್ರೊಟೆಸ್ಟ್ ಮಾಡಿದೀವಿ, ಸಾಕಷ್ಟು ಮನವಿಗಳನ್ನ ಕೊಟ್ಟಿದೀವಿ. ಆದ್ರೆ ಎಲ್ಲ ಮನವಿ ಕೊಡೋದಷ್ಟೇ ಆಗಿದೆ ಹೊರತು ಇದಕ್ಕೊಂದು ಪರಿಹಾರ ಅನ್ನೋದು ಇದುವರೆಗೂ ಆಗಿಲ್ಲ. ಕಳೆದ ವರ್ಷದಲ್ಲೂ ಸಹ ನಾವು ಹಾಗೆ ಹೇಳಿದ್ವಿ, ಮತ್ತೆ ಈ ಸಲನೂ ಮೂರ್ನಾಲ್ಕು ಸಲ ನಾವು ಮನವಿ ಕೊಟ್ಟಿದೀವಿ. ಈ ಸಲ ಅದನ್ನ ಹೋರಾಟ ಅನ್ನೋ ದೃಷ್ಟಿಯಲ್ಲಿ ಇವತ್ತಿನಿಂದ ಮೂವತ್ತನೇ ತಾರೀಕುವರೆಗೂ ನಾವೆಲ್ಲರೂ ಕಪ್ಪು ಪಟ್ಟಿಯನ್ನ ಕಟ್ಕೊಂಡು ಮಕ್ಕಳ ಜೊತೆಗಿದ್ದು, ನಾವೇನ್ ಪಾಠ ಏನ್ ಬಹಿಷ್ಕಾರ ಮಾಡ್ತಾ ಇಲ್ಲ, ಮಕ್ಕಳ ಜೊತೆಗಿದ್ದು ಮಕ್ಕಳಿಗೆ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ತೊಂದರೆ ಆಗದೆ ಇರೋ ಹಾಗೆ ನಾವು ಪಾಠ ಮಾಡ್ಕೊಂಡೇನೆ ಕಪ್ಪು ಪಟ್ಟಿ ಧರಿಸಿ ಒಂದು ಹೋರಾಟ ಮಾಡ್ತಾ ಇದೀವಿ.
ದೇಶದಲ್ಲಿ ಪೆಟ್ರೋಲ್ ಡೀಸೆಲ್ ದರ ಏರಿಕೆಯ ಓಟ ಗುರುವಾರವೂ ಮುಂದುವರೆದಿದೆ. ಕಚ್ಚಾ ತೈಲದ ಬೆಲೆಯಲ್ಲೂ ಏರಿಕೆ ಆಗಿರುವುದು ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳಕ್ಕೆ ಪುಷ್ಟಿ ನೀಡಿದಂತಾಗಿದೆ. ಶಿವಮೊಗ್ಗದಲ್ಲಿ ಪೆಟ್ರೋಲ್ ದರ ಸಾರ್ವಕಾಲಿಕ ದಾಖಲೆ ಬರೆದಿದೆ. ಪೆಟ್ರೋಲ್ ಬೆಲೆ ಪ್ರತಿ ಲೀಟರ್ಗೆ ನೂರ ಹನ್ನೊಂದು ಪಾಯಿಂಟ್ ಆರು ಒಂಬತ್ತು ರೂಪಾಯಿಗೆ ಬಂದು ನಿಂತಿದೆ. ಹಾಗೆ ಡೀಸೆಲ್ ದರ ನೂರ ಎರಡು ರೂಪಾಯಿ ಮೂರು ಐದು ರೂಪಾಯಿಗೆ ತಲುಪಿದೆ. ಸೆಪ್ಟೆಂಬರ್ ಕೊನೆಯ ವಾರದಿಂದ ಪೆಟ್ರೋಲ್ ದರ ಇಪ್ಪತ್ತು ಬಾರಿ ಏರಿಕೆಯಾಗಿದೆ. ಹಾಗೆ ಡೀಸೆಲ್ ದರ ಕೂಡ ನಿರಂತರವಾಗಿ ಏರುತ್ತಲೇ ಬಂದಿದೆ. ಇದರಿಂದ ವಾಹನ ಸವಾರರ ಜೇಬಿಗೆ ಪ್ರತಿದಿನ ಕತ್ತರಿ ಬೀಳುತ್ತಲೇ ಇದೆ. ಹಾಗೆ ಅಗತ್ಯ ವಸ್ತುಗಳ ಬೆಲೆಯಲ್ಲೂ ಭಾರೀ ಏರಿಕೆ ಕಂಡಿದೆ. ತೈಲ ದರದ ಬೆಲೆ ಹೊಡೆತಕ್ಕೆ ಶ್ರೀಸಾಮಾನ್ಯ ತತ್ತರಿಸುವಂತಾಗಿದೆ. ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್. ಶಿವಮೊಗ್ಗದ ಸಬ್ ರಿಜಿಸ್ಟರ್ ಆಫೀಸ್ ಕರ್ಮಕಾಂಡ, ಲಂಚ ಕೊಟ್ರೇನೆ ಇಲ್ಲಿ ಕೆಲಸ ನಡೆಯೋದು, ಟೋಕನ್ ವ್ಯವಸ್ಥೆ ವಿರುದ್ಧ ಸಿಡಿದೆದ್ದ ನಾಗರಿಕರು. ನೂರು ಕೋಟಿ ಜನರಿಗೆ ಕೊರೋನಾ ಲಸಿಕೆ, ಶಿವಮೊಗ್ಗದ ಬಿಜೆಪಿ ಕಚೇರಿಯಲ್ಲಿ ಕಾರ್ಯಕರ್ತರ ಸಂಭ್ರಮಾಚರಣೆ. ಸಾಗರದಲ್ಲಿ ಶಾಸಕರ ಸ್ವಚ್ಛತಾ ಕಾರ್ಯ. ತೈಲ ಬೆಲೆ ಏರಿಕೆಯ ನಾಗಾಲೋಟ, ತಪ್ಪಿಲ್ಲ ನಿತ್ಯ ಶ್ರೀ ಸಾಮಾನ್ಯರ ಪರದಾಟ. ಶಿವಮೊಗ್ಗದಲ್ಲಿ ಸರ್ವಕಾಲಿಕ ದಾಖಲೆ ಬರೆದ ಪೆಟ್ರೋಲ್ ರೇಟ್. ಇದಿಷ್ಟು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Kannada medium twenty four into seven. ಸಂಭವಿಸು ಸಮಸ್ತರ ನಡುವೆ.